ಒದ್ರ ಮಗನ ಜಣದ ಬಿಡ್ತೇನೆ ನೋಡ್ಲೆ. ಲೇ, ಒಂದ ಒಂದು ಜಾಡ್ಸಿ ಒದ್ರ ಮಗನ ಚಣದ ಬಿಡ್ತೇನೆ ನೋಡ್ಲೆ. ಸೀರೆ ಬಿಡ್ತೀಯ ಮಗನ ಸೀರೆಗ? ಏ, ಕಟ್ಕೊಂಡ್ ಹೊಕ್ಕಿಯ ಏನ್ ಕಸ್ಕೊಂಡ್ ಕಳ್ಸ್ಬೇಕ ಮಂಗ್ಯನ ಮಗನ?
ಅದು ಹಂಗಲ್ರಿ ಗಿಡ್ಡಜ್ಜರೇ.
ಏ, ಮಂಗ್ಯನ ಅಕ್ಕಾಗ್ಲಿ, ಕಟ್ಕೊಂಡ್ ಹೊಕ್ಕಿಯ ಏನ್ ಕಸ್ಕೊಂಡ್ ಕಳ್ಸ್ಬೇಕಲ್ಲಿ ಮಂಗ್ಯನ ಮಗನ? ಯಾರ ಇಲ್ಲ ಹೊತ್ತಿನ ಬಂದ ಹರಿಯಾದ ಹುಡುಗಿಯರಿಗೆ ಸೀರೆಯಾಗ ಬಿಡ್ತೀನಿ, ಜಂಪರ್ಯಾಗ ಬಿಡ್ತೀನಿ, ಲಂಗದಾಗ ಬಿಡ್ತೀನಿ ಅಂತ ಏನ್ಲೇ ಮಂಗ್ಯನ ಮಗನ?
ಯಪ್ಪ, ನಂಗೊಂದ್ ಸೀರೆ ಕೊಡ್ಸ.
ಏ, ನೀ ಮೌನ, ಅಲ್ಲೇ ತಿಟ್ಟೂರ ಕೊಡ್ತೀನಿ ಅಂತ ನಡಿಬೇ.
ಏ, ನಂಗೆ ಅವನು ಇವಾಗ ಆಗೋದ್ರಿ ಇವನ ಎಲ್ಲರಿಗೂ ಕೊಟ್ಟಾನಂತ, ಎಲ್ಲಾರು ಇವಂದ ಇಟ್ಕೋತಾರಂತ, ನನಗೂ ಇವಂದ ಬೇಕು, ಕೊಡುಸ.
ಅಲ್ಲೇ ತಿಟ್ಟೂರ ಕೊಡ್ತೀನಿ ಅಂತ ನಡಿಬೇ ಮಗಳ. ತಿಟ್ಟೂರ್ ಏನ್ ಸತ್ತತ್ತೆ ಅಂತ ತಿಳ್ಕಡಿ. ಏ, ನೀ ಮಾವನ ಸೊಮರ, ನಿನಗೆಂತ ಸೀರೆ ಬೇಕಂತ ಸೀರೆ ಕೊಡ್ತೀನಿ ಬೇ ಮಗಳ. ರೇಷ್ಮೆ ಸೀರೆ ಕೊಡ್ತೀನಿ ಅಂತ ಸುಮರ ನಿಮ್ಮ ಮಾವನ ಸುಮರ.
ಅಲ್ಲ, ನನಗೊಂದು ಹಳದಾಗ ಬಿದ್ದಿದ್ದ ಸೀರೆ ಬೇಕು. ಹೊಡಿ ಹೊಡಿ ಹೊಡಿ. ಹಾ ಯಪ್ಪ,
ನಾನು ಏನು ಮಾಡ್ಲಿ ನಿಮ್ಮ ಅವನ ಹಳದ ಬಿದ್ದದ್ದಾರ ತಗೋ, ಅವನವನ ಆಡ ಕೆದಿರ್ ಕೆರೆ ಬಿದ್ದದ್ದಾರ ಆತ. ಒಳ್ಳೆ ರೇಷ್ಮೆ ಸೀರೆ ಕೊಡ್ತೀನಿ ಅಂದ್ರೆ ಬೇಡ ಅಂತೀಯಲ್ಲ ನಿಮ್ಮ ಅವನ. ಅದೇನಂತ ಮಾನ್ಗೆಟ್ಟದ್ ಹೊಟ್ಟೆ ಬಿಟ್ಟೆ ಹೊಟ್ಟೆ ಬಿಟ್ಟು ನಡೆಯೋದು.
ಯಾರು ನೀ ನೀವು ನೀ ಹುಟ್ಟಿ ಹುಟ್ಟಿ ಹುಟ್ಟಿ.
ಮತ್ ನೋಡ, ಮತ್ತೆ ಹಳದಾಗ ಬಿದ್ದಿರೋದು ಬೇಕಂತೀಯಲ್ಲ ನಿಮ್ಮ 15,000 ರೂಪಾಯಿ ರೇಷ್ಮೆ ಸೀರೆ ಕೊಡಿಸ್ಬೇಕು.
ಏ ಏನು ಏ ಭಾಳ ಮಾತಾಡಕತ್ತಿಲ್ಲ ಪುಟಾಣಿ. ನಾನು ಹುಟ್ಟಿಸಂತ ಹೇಳಿದ್ದೆ, ನಾನು ಹುಡ್ಸಂತ ಹೇಳಿದ್ದೆ. ನೀ ಬೇಕಾಗಿ ನಾನು ಹುಟ್ಟಿಸಿದಿ ಮಗನ.
ಅದು ನನ್ನ ಗಾಚಾರ ನಿಮ್ಮ ಅವನ. ಹುಟ್ಟದ್ ಹೊಟ್ಟಿ ನನ್ನ ಮಾನ ಮರ್ಯಾದೆ ಕಳಕತ್ತೆ ನೋಡ.
ಪಪ್ಪ,
ಏ ಮಾತ ಮಗಳ
ನಿನ್ನಂತ ಅಪ್ಪಾಗಿಲ್ಲ, ಒಂದೊಂದು ಮಾತು ಬೆಲ್ಲ.
ನಿಮ್ಮ
ನಿನ್ನಂತ ಅಪ್ಪಾಗಿಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವವರು ತಂದ ಎಂದು ನಾನು ಅರಿಯೆ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಏ ಮಾನಗೆಟ್ಟದ, ನಡೆಯ ನಡೆ, ಮನೆಗೆ ಹೋಗೋಣ ಬಾ.
ಯಪ್ಪ, ಏನು ಪ್ರೀತಿ ತೋರಿಸಿರೋ ನನಗೆ ಕೆಟ್ಟದಂತಲ್ಲ ಮಾಮ.
ಮನೆ ತೋರ್ತೇನೆ ಬಾರೆ ಬೇ. ಬೆಟ್ಟದ ಎಷ್ಟು ಪ್ರೀತಿ ಐತೆ ನಿಮ್ಮ ಅವನು, ಬಾ ಹೋಗ.
ಹೋಗಿ ಬರ ನನ್ನ
ನಿನ್ನ ಸೀರೆ
ಎಲ್ಲ ಇವನ ಅಲ್ಲ, ಎಂತೆಂತ ವ್ಯಾಪಾರ ಹಾಳು ಮಾಡ್ಕೊಂಡು ಇಲ್ಲಿ ಬಂದಲ್ಲೋ ಮರಿಯ. ನಾನು ಹುಡುಗಿ ಕೂಡ ವ್ಯಾಪಾರ ಮಾಡಕಂತಂದ ಆ ನಮ್ ದೊಡ್ಡ ಗೌಡ್ರು ಕಾಳಮ್ಮ ಬಾರಲು ನಿಂದು ನನಗೆ ಬೇಕು ಅಂದ. ಹೇ ಮುದಕ್ಕೆ, ನಿನಗೇನ್ ಬೇಕು ನನ್ ತಗೊಂಡೇನ್ ಮಾಡ್ತೀಯ ನಾನು? ಇಲ್ಲಲ್ಲೋ, ನನಗೆ ದಪ್ಪ ಒಂದು ದಡಿ ಸೀರೆ ಬೇಕು ಅಂದ. ಹೇ ನಿಮ್ಮ ಅವನು ಏನ್ ಮಾಡ್ತೀಯದನ ಕಳ್ಳನ ತಾನು ಹುಡುಗಾಡೆ ಸಾಯ ವಯಸ್ಸಿ ಬಂದೆ ನಾನು. ಹುಡುಗಿಯರ್ತಾಗ ವ್ಯಾಪಾರ ಮಾಡಕಂತ ಬಂದೆ, ಈ ಮುದೇ ಒಬ್ಬ ಅಡ್ಡ ಬಂದಲ್ಲ ಅಂತಾನೆ. ಏರ್ಲಿ ಏರ್ಲಿ, ಟೈಮ್ ನೋಡಿ ನಿನ್ನ ಮಗಳ ಜಂಪರ್ನಾಗರ ಸೀರೆಗಾರ ಬಿಡ್ಲಿಲ್ಲ ಅಂದ್ರ ನನ್ನ ಹೆಸರು ಗೋಣಿ ಚೀಲದ ಗೋಪಾಲನಲ್ಲ. ಯಾರು ಬೇಜಾರ ಬಿಡ್ರಿ, ಇನ್ನೊಂದು ಪ್ರವೇಶದಲ್ಲಿ ಅಕ್ಕಿ ಸೀರೆ ಬಿಟ್ಟ ತಿರ್ತಾನೆ.
ಇದು ಒಂದು ವಾರ ಹೋಗಲಿ ನಿನ್ನ.